gruhalakshmi ನಾಲ್ಕು ಸಾವಿರ ಹಣ ಬಿಡುಗಡೆ ಇನ್ನು ಮುಂದೆ ಪ್ರತಿ ತಿಂಗಳು ಇದೇ ದಿನ ಹಣ ಬರುತ್ತೆ. gruhalakshmi ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋ ಮುಖಾಂತರ ಸ್ನೇಹಿತರೆ ತಿಳಿಯೋಣ. gruhalakshmi ಯೋಜನೆಯ ಹಣವು ಯಾವಾಗ ಜಮಾ ಆಗಲಿದೆ, ಇನ್ನು ಮೇಲೆ ಯಾವ ದಿನಾಂಕದಂದು ಜನ ಜಮಾ ಆಗಲಿದೆ ಎಂದು ಎಂಬ ಮಾಹಿತಿ ತಿಳಿಸಿ ಕೊಡಲಿದ್ದೇನೆ ಈ ವಿಡಿಯೋ ಮುಖಾಂತರ. ಸ್ನೇಹಿತರೆ, gruhalakshmi ಯೋಜನೆಯ ಕಾಂಗ್ರೆಸ್ ಸರ್ಕಾರ ಮಹಿಳಾ ಸಬಲೀಕರಣಕ್ಕಾಗಿ ಜಾರಿಗೆ ತರಲಾಗಿದೆ ಎಂಬುದು ನಿಮಗೆಲ್ಲ ಗೊತ್ತಿದೆ. gruhalakshmi ಯೋಜನೆಯ ಹತ್ತು ಕಂತಿನ ಹಣಗಳು ಫಲಾನುಭವಿಗಳ ಖಾತೆಗೆ ಈಗಾಗಲೇ ಹತ್ತು ಸಾವಿರ ಕಂತು ಇಪ್ಪತ್ತು ಸಾವಿರ ರು gruhalakshmi ಯೋಜನೆಯ ಗ್ರಾಹಕರಿಗೆ ಫಲಾನುಭವಿಗಳಿಗೆ ಜಮಾ ಆಗಿದೆ. ಆದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣಗಳು ಲೋಕಸಭಾ ಚುನಾವಣೆಯ ಸೇವೆಯಲ್ಲಿ ಜಮಾ ಆಗಿಲ್ಲ ಎಂದು ಹೇಳಬಹುದಾಗಿರುತ್ತದೆ. ಹಾಗಾಗಿ ಈ ದಿನಾಂಕದ ಒಳಗಾಗಿ ಹಣ ಜಮಾ ಆಗಲಿದೆ ಎಂದು ಮಾಹಿತಿ ದೊರಕಿದೆ. ಶೀಘ್ರವೇ ಜೂನ್ ಮತ್ತು ಜುಲೈ ತಿಂಗಳ ಎರಡು ಕಂತಿನ ಹಣವು ಜಮಾ ಆಗಲಿದೆ ಎಂಬ ಮಾಹಿತಿಗಳು ಕೇಳಿಬಂದಿದೆ. ಹಾಗಾಗಿ gruhalakshmi ಯೋಜನೆಯ ಫಲಾನುಭವಿಗಳು ಸ್ವಲ್ಪ ಸಮಯ ಕಾಯಬೇಕಿದೆ ಎಂದು ಹೇಳಬಹುದಾಗಿದೆ. gruhalakshmi ಯೋಜನೆಯ ಹಣವು ಯಾವಾಗ ಜಮಾ ಆಗಲಿದೆ ಎಂಬುದರ ಬಗ್ಗೆ ಸ್ನೇಹಿತರೆ, gruhalakshmi ಯೋಜನೆಯ ಹಣ ಎರಡು ತಿಂಗಳಿನಿಂದ ಪೆಂಡಿಂಗ್ ಇರುತ್ತದೆ. ಪೆಂಡಿಂಗ್ ಇರುವ ಎರಡು ಕಂತಿನ ಹಣ ಈ ತಿಂಗಳ ಇಪ್ಪತ್ತರ ದಿನಾಂಕದ ಒಳಗೆ ಹಣ ಜಮಾ ಆಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಪ್ರತಿ ತಿಂಗಳು ಕೂಡ ಇಪ್ಪತ್ತನೇ ತಾರೀಕು ಒಳಗಾಗಿ ಹಣ ಜಮಾ ಆಗುವ ಸಾಧ್ಯತೆ ಇರುತ್ತದೆ ಮಾಹಿತಿಗಳು ಕೇಳಿಬಂದಿವೆ. ಈ ಮಾಹಿತಿ ಎಷ್ಟು ಜನ ಎಂಬುದು ತಿಳಿದು ಬಂದಿಲ್ಲ. ಆದರೆ ಈ ಸುದ್ದಿಗಳು ಮಾತ್ರ ಜಾಲತಾಣದಲ್ಲಿ ಹರಿದಾಡುತ್ತಿವೆ. ಪ್ರತಿ ತಿಂಗಳು ಕೂಡ ಸರಿಯಾದ ಸಮಯಕ್ಕೆ ಹಣ ಜಮಾ ಆಗಲಿದೆ ಎಂದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುತ್ತಾರೆ. ಹಾಗಾಗಿ ಪ್ರತಿ ತಿಂಗಳು ಇಪ್ಪತ್ತನೇ ದಿನಾಂಕದ ಒಳಗಾಗಿ ಹಣವನ್ನು ಫಲಾನುಭವಿಗಳ ಖಾತೆಗೆ ನೇರವಾಗಿ ಜಮಾ ಮಾಡಲಾಗುವುದು ಎಂದು ಸಚಿವ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುತ್ತಾರೆ. ಹಾಗೂ ಇನ್ನು ಮುಂದೆ ಸರಿಯಾದ ಸಮಯಕ್ಕೆ ಹಣ ಜಮಾ ಆಗುವುದು ಎಂಬ ಮಾಹಿತಿ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿರುತ್ತಾರೆ. gruhalakshmi ಯೋಜನೆಯ ಎರಡು ಕಂತಿನ ಹಣ ಅಂದರೆ ನಾಲ್ಕು ಸಾವಿರ ಹಣ ಈ ತಿಂಗಳ ಇಪ್ಪತ್ತನೇ ತಾರೀಕೊಳಗಾಗಿ ಜಮಾ ಆಗುತ್ತದೆ. ಹಾಗಾಗಿ ನೀವು ನಿಮ್ಮ ಖಾತೆಯನ್ನು ಪರಿಶೀಲಿಸಿಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಿಂದ ಡಿ ಬಿ ಟಿ ಕರ್ನಾಟಕ ಎಂಬ ಅಪ್ಲಿಕೇಶನನ್ನು ಪಡೆದುಕೊಂಡು ಅದರಲ್ಲಿ ಫಲಾನುಭವಿಗಳ ವಿವರವನ್ನು ತುಂಬುವ ಮೂಲಕ ನೀವು ಹಣವನ್ನು ಯಾವ ದಿನಾಂಕದಂದು ಜಮೆ ಆಗಿದೆ ಎಂಬ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಯಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ gruhalakshmi ಯೋಜನೆ ಹಣವನ್ನು ಇನ್ನು ಮುಂದೆ ಯಾವ ದಿನಾಂಕದಂದು ಖಾತೆಗೆ ಜಮಾ ಆಗಲಿದೆ ಮೊದಲು ಮಾಹಿತಿ ಹಾಗೂ ಪೆಂಡಿಂಗ್ ಇರುವ ಕಂತಿನ ಹಣಗಳು ಯಾವಾಗ ಜಮಾ ಆಗಲಿವೆ ಎಂಬ ಮಾಹಿತಿಯನ್ನು ತಿಳಿಯಲು ತಿಳಿಸಿಕೊಟ್ಟಿರುತ್ತೇನೆ ಈ ವಿಡಿಯೋ ಮುಖಾಂತರ. ಸ್ನೇಹಿತರೆ, ಈ ನಿಮಗೆ ಇಷ್ಟವಾದರೆ, ಉಪಯೋಗವಾದರೆ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.